ಬೋಗಸ್ ಗಿಫ್ಟ್ ಕಾರ್ಡ್ಗಳನ್ನ ಕೊಟ್ಟು ಮತ ಪಡೆದು ಗೆದ್ದಿದ್ದಾರೆ. ಅವ್ರು ಯಾರು ಗಿಫ್ಟ್ ಕೊಟ್ಟಿಲ್ಲ ಮತದಾರರಿಗೆ ಅಂತ ಹೇಳಿ.
ನಾವು ಗಿಫ್ಟ್ ಕೊಡ್ತೀವಿ ಅಂತ ನಿಮ್ಗೆ ಹೇಳಿದ್ವಾ, ಮಾಮಂಗೆ ಹೇಳಿದ್ವಾ? ಇಬ್ಬರಿಗೂ ಹೇಳಿಲ್ವಲ್ಲ. ನಾವು ನಮ್ಮ ಇದು ಏನು ನಮ್ಮ ನಮ್ಮ ಸಿಂಬಲ್ ಜನಕ್ಕೆ ಅರಿವಾಗ್ಲಿ ಅಂತೇಳಿ ನನ್ನ ಪ ಪಕ್ಷ ಬದಲಾವಣೆ ಆದಾಗ ಹೋದ್ ಸರಿ ಕೆಲವರೆಲ್ಲರೂ ಹಣ ಸಿಂಬಲ್ ಗೊತ್ತಾಗಲ್ಲ ಸಿಂಬಲ್ ಗೊತ್ತಾಗಲ್ಲ ಅಂತಿರಲ್ಲ, ಸಿಂಬಲ್ ಮನವರಿಕೆ ಆಗಲಿ ಅಂತೇಳಿ ಆ ಕಾರ್ಡ್ ಕೊಟ್ಟಿದ್ದೀವಿ ಅಷ್ಟೇ.
ಇದರಿಂದ ಗಿಫ್ಟ್ಗೋಸ್ಕರ ಏನು ಕೊಟ್ಟಿಲ್ಲ ಸರ್.
ನಿಮ್ಗೆ ಹೇಳಿದ್ವ ನಾವು? ಇಲ್ಲ ನಮ್ಮ ಮಾಮನ್ಗೆ ಹೇಳಿದೀವಾ? ಯಾರಿಗೂ ಹೇಳಿಲ್ಲ. ಸುಮ್ಮನೆ ಈಗ ಸುಮ್ಮನೆ ಹಂಗೆ ಅಂದ್ಬಿಟ್ರೆ ಹೆಂಗೆ? ನಮ್ಮ ಮಾಮ ಅವ್ರಿಗೆ ಹೇಳಿ ಸ್ವಲ್ಪ ಸರಿಯಾಗಿ ಮಾತಾಡಕ್ಕೆ ಹೇಳಿ.
ಗಿಫ್ಟ್ ಅವರೇ ಕೊಟ್ಟಿದ್ದಾರೆ, ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ, ಈಗೇನೋ ಕಾರ್ಡ್ ತಗೊಂಬಂದ್ರೆ ನಾವು ಕೊಡ್ತೀವಿ ಅಂತ ಹೇಳೋರಂತೆ.
ಹ್ಞೂ,
ಅದಕ್ಕೆ ಜಗ್ಗಣ್ಣನ ಮುಖಾಂತರ ಕಳಿಸ್ತಾ ಇದೀವಿ ಕಾರ್ಡ್ಗಳನ್ನೆಲ್ಲ, ದಯಮಾಡಿ ಕೊಡಿಸಿ. ಒಂದು ಐದೈದು ಸಾವಿರದ ಕೊಡಿಸಿ. ನೀವೇನಾರು ಕೊಡಿಸ್ತೇವ್ರ ಮೇಲೆ ನಾವು ಮಾಧ್ಯಮದವ್ರು ಸುಮ್ಮನೆ ಇರೋದಿಲ್ಲ ಆಮೇಲೆ ನಾವು.
ಈಗ ಅವರೇ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್. ಕಾರ್ಡ್ ತಂದ್ಕೊಟ್ಟವ್ರಿಗೆ ನಾವೇ
ಮೊದಲು ಕೊಟ್ಟವ್ರು ಕಾಸು ಕೊಡಕ್ಕೆ ಹೇಳ್ರಿ, ಈಸ್ಕೊಂಡಿರೋರು ಕಾಸನ್ನ ರೀ. ಜನ ಇವತ್ತು ಹೋಗವಳು ಯಾವಳ ಪಾಪ ಹೆಣ್ಮಗಳು ಶಾಪ ಆಗ್ತಾವಳ ಅಲ್ಲಿ ಮನೆ ಹತ್ರ, ಈಸ್ಕೊಂಡವ್ರು ಕಾಸು ಕೊಡಕ್ಕೆ ಹೇಳ್ರಿ, ಗಿಫ್ಟ್ ಆಮೇಲೆ ಕೊಡ್ಲಿ. ಇಲ್ಲಿ ಅಡ್ರೆಸ್ ಅಡ್ರೆಸ್ ಎಲ್ಲ ಕೊಡ್ತೀನಿ, ಕೊಡಕ್ಕೆ ಹೇಳ್ರಿ. ಅವ್ರ ಕುಟುಂಬ ಬೀದಿಗೆ ಬಂದದಂತೆ, ನಾಚಿಕೆ ಆಗ್ಬೇಕು. ಅಥ್ವಾ ಅಸಹ್ಯ. ಕಂಡವ್ರ ಕಾಸು ಕೊಡಕ್ಕೆ ಹೇಳ್ರಿ ಮೊದಲು, ಆಮೇಲೆ ಗಿಫ್ಟ್ ಕಾಸು ಕೊಡ್ಲಿ. ಲಿಸ್ಟ್ ಕಳ್ಸು ಅಂದ್ರೆ ಕಳಿಸ್ತೀನಿ ಬೇಕಾರೆ, ನಿಮ್ಮ ಹತ್ರ ಕಳಿಸ್ತೀನಿ, ಕೊಡಿಸ್ತೀರ ಕಾಸು ಪಾಪ ಅವ್ರಿಗೆ.
ಸರ್, ನಮ್ಗೆ ಯಾಕೆ ಸರ್ ಅದು
ಸಹಾಯ ಮಾಡಿ.
ಒಂಬತ್ತು ವರ್ಷ ಈಸ್ಕೊಂಡು ಮುಂಡಾಯಿಸಿರೋರ್ಗೆ ಕುಟುಂಬ ಎಲ್ಲ ಹಾಸ್ಪಿಟ್ಲಿಗೆ ಸೇರೋದಂತೆ, ಕೊಡೋ ಕಾಸು ಕೊಡದೆ ಕೊಡ ಕೊಡೋದ್ ಬಿಟ್ಬಿಟ್ಟು ಹೋಗಿ ಕೇಸ್ ಹಾಕೋ ಅಂತಾರಂತೆ ಪಾಪ.
ಅವ್ರ ಕುಟುಂಬ ಎಲ್ಲ ಫುಲ್ ಹಾಸ್ಪಿಟಲ್ ಅವ್ರ.
ಇವರೆಲ್ಲ ನಮ್ ಜನ ಇಂಥವ್ರನ್ನೆಲ್ಲ ಗೆಲ್ಲಿಸ್ತಾರೆ. ನಾವೇನ್ ಮಾಡುವ?
ತಮಟೆ ತಮಟೆ ಅವ್ರಿಗೆ ಹೊಸ ಬೀದಿ ತಮಟೆ
ಆ
ಹೋದ್ ಸರಿ ಟಾಮ್ಟರ್ ಕಾಸು ಕೊಟ್ಟಿಲ್ಲ.
ಅವ್ರಣ್ಣ.
ಟಮ್ಟವ್ರ ಕಾಸು ಕೊಡಕ್ ಹೇಳ್ರಿ, ಗಿಫ್ಟ್ ಆಮೇಲೆ ಕೊಡ್ಲಿ.
ಶಿವನ್ಗೆ ಪಾಳಿರೋನ್ಗೆ ಪಾಳಿರೋ ಶಿವನ್ಗೆ ಕಾಸು ಕೊಟ್ಟಿಲ್ಲ ಇನ್ನ ಬೈದ್ ಬೈದ್ ಇಕ್ತೀನಿ ಪಾಪ.
ಹೇಳ್ದೆ ನೀನು.
ಅಷ್ಟೇ ಸರ್, ಇನ್ನೇನಿಲ್ಲ. ಮತ್ತೆ ಶಿಕ್ಷಕರ ಕ್ಷೇತ್ರದಲ್ಲಿ ಕ್ಷೇತ್ರ ಚುನಾವಣೆ ಶಿಕ್ಷಕರನ್ನ ಬೆದರಿಕೆ ಆಗ್ತಾ ಇದ್ರೆ ಅನ್ನೋದು ಆರೋಪ.
ಏಯ್, ಶಿಕ್ಷಕರೇನ್ ದಡ್ರೇನ್ರಿ? ಬುದ್ಧಿವಂತರು ವಿದ್ಯಾವಂತರು ಯಾರ ಬೆದ ಏ ಇಪ್ಪತ್ತೈದು ವರ್ಷ ಆಗೋಯ್ತಪ್ಪ ಬೆದರಿಕೆ ಹಾಕಿ ಓಟ್ ಹಾಕ್ಸ್ಕೊಳಕ್ ಕಾಲ. ಈಗ ದಮ್ಮಯ್ಯ ದತ್ತಯ್ಯ ಅಂದ್ರೆ ಓಟ್ ಹಾಕಲ್ಲ, ಬೆದರಿಕೆ ಹಾಕಿದ್ರೆ ಓಟ್ ಹಾಕ್ತಾರೇನ್ರಿ? ಇಲ್ಲ ಶಿಕ್ಷಕರಿಗೆ ನಾನು ಅಷ್ಟೊಂದು ದಡ್ಡ ಏನ್ರಿ? ನಾನು ಬೆದರಿಕೆ ಹಾಕಿದ್ರೆ ಶಿಕ್ಷಕರು ಹೊರಗಡೆ ಹೋದಾಗ ನನಗೆ ಓಟ್ ಹಾಕ್ತಾರೆ ಏನ್ರಿ ಗ್ಯಾರಂಟಿ? ಮನವಿ ಮಾಡ್ಕೊಂಡಿದ್ದೀನಿ, ಸರ್ಕಾರ ಇದೆ, ಪುಟ್ಟಣ್ಣವ್ರ ಕೆಲ್ಸಗಾರ, ಒಬ್ಬ ರಂಗನಾಥ್ ಅಣ್ಣವರು ಅವರು ವಕೀಲಿ ವೃತ್ತಿ ಮಾಡ್ತಕ್ಕಂಥವ್ರು, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ಪುಟ್ಟಣ್ಣವರು ಪ್ರತಿನಿತ್ಯ ಜನಗಳ ಸಮಸ್ಯೆ, ಶಿಕ್ಷಕರ ಸಮಸ್ಯೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥವ್ರಿಗೂ ಮಾ ಅವ್ರಿಗೆ ಓಟ್ ಹಾಕ್ರಪ್ಪ, ನಮ್ಮ ಸರ್ಕಾರ ಐತೆ, ಇನ್ನು ನಾಲ್ಕು ವರ್ಷ ನಿಮ್ ಸೇವೆ ಮಾಡ್ತೀವಿ ಅಂತ ಮನವಿ ಮಾಡಿದೀವಿ. ಬೆದರಿಕೆಯಾಗಿ ಓಟ್ ಹಾಕ್ಸ್ಕೊಳಕಾಯ್ತದ? ಪಾಪ ನಮ್ಮ ಇವ್ರದ್ದು ನೋಡಿದೆ ನಾನು, ನಮ್ಮ ಬಿಜೆಪಿ ಕ್ಯಾಂಡಿಡೇಟ್ದು ಎಲ್ಲ ಸೈಟ್ ಕೊಡ್ತೀವಿ ಅಂದ್ರಲ್ಲ, ನನ್ನ ಕಾರ್ಡ್ ಬಗ್ಗೆ ಮಾತಾಡ್ತಾರಲ್ಲ, ಎಲ್ಲಿ ಕೊಡ್ತಾರೆ ಕೇಳಿ ಸೈಟಾ? ಬರ್ತೀವಿ ನಾಳಿಕೆ ಇಲ್ಲಿ ಬೇರೆ ಕೇಳಿ ಪ್ರಸಾದ್ ಗೌಡ್ರು ಸೈಟ್ ಕೊಟ್ಬಿಡ್ತೀವಿ ಅಂತ ಯಾರು ಯಾರಿಗೋ ಅದು ಯಾರೋ ಕೊಟ್ಟು ಹಕ್ಪತ್ರ ಬೇರೆ ಒಂದು ಕೊಟ್ರಲ್ಲಪ್ಪ, ಅದೆಂತ ಅಗ್ರಿಮೆಂಟ್ ಲೆಟ್ರ. ಇಂಥ ಎಲ್ಲ ಬೋಗಸ್ ಅವರೆಲ್ಲ ಬಂದು ರಾಜಕಾರಣ ಮಾಡೋದಕ್ಕೆ ಈ ರಾಜಕಾರಣದ ದುಸ್ಥಿತಿ ಸ್ಥಿತಿ ದುಸ್ಥಿತಿ ಆಗಿರ್ತಕ್ಕಂಥದ್ದು. ಕಣ್ಮಿಣಿಕೆನಲ್ಲೆಲ್ಲ ಸೈಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಆ ಇವರೆಲ್ಲ ರಾಜಕಾರಣಿಗಳು. ಯಾರಿಗೆ ಹೇಳೋಣ ನಾವು? ಪಾಪ ನಮ್ಮ ತಾಲೂಕಿನ ಲೀಡರ್ಗಳು ಕೂಡ ಅವರಿಂದ ಓಡ್ತಾರೆ. ಆ ಒಬ್ರು ಕೊಟ್ಟಿರೋ ಕಾಸು ವಾಪಸ್ ಕೊಡಲ್ಲ, ಒಬ್ರು ಸೈಟ್ ಕೊಡ್ತೀನಿ ಅಂತ ಅಂದ್ರೆ ಮುಂಡಾಯ್ಸಕ್ ಹೋಯ್ತಾರೆ, ಇವರಿಂದ ನಮ್ ಜನ ಹೋಯ್ತಾರೆ.
ಕ್ಯಾಂಡಿಡೇಟ್ ಯಾರು ಅವ್ರ ಮುಖ ಇವ್ರ ಇವ್ರ ಮುಖ ಅವ್ರು ಅವ್ರೇ ಅಂತಾರೆ.
ಈ ತರದ್ ಯಾವ್ದಾರ ಮಾಡಿದೀವೇನ್ರಿ?
ಹೋಗಿಲ್ಲ ಕಾರಣ ನಿನ್ನಿಂದ ಬಂದಿರೋದು.
ಈ ತರದ್ ಏನಾರ ಮಾಡಿದೀವೇನಪ್ಪ ನಾವ್? ಯಾವ್ದಾದ್ರು ಒಂದು ಉದಾಹರಣೆ ಐತೇನ್ರಿ ಜಗಣ? ಆ ನಮ್ಮ ಮನೆ ಮುಂದೆ ಯಾರು ಧೂಳೆ ತೂತಿರೋದು ನೋಡಿದ್ವಿ ಜಗಣ? ಆ ನೋಡಿದ್ಯಾ ನಮಗ?
ಜಗಣ ಬಿಡಿ, ಸ್ಟೋರಿ ಸುದ್ದಿ ಹೇಳಿ ನೀವು ಯಾವಾಗ ಅದನ್ನ ಹಾಕೊಂಡ್ರೆ ನಾನು
ಅದಕ್ಕೆ ಜಗ ಜಗಣ್ಣವರು ಸ್ವಲ್ಪ ನಮ್ಮ ನಮ್ಮ ಮಾಮನ್ ಜೊತೆ ಪ್ರ- ವಿಶೇಷವಾಗಿ ಪ್ರೀತಿ ಇಟ್ಕೊಂಡಿದ್ದೀರಾ, ಒಂಚೂರು ಬುದ್ಧಿ ಹೇಳಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ ನೂತನವಾಗಿ ರಸ್ತೆ ಸಾರಿಗೆ ನೂತನವಾಗಿ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾಗಿದ್ದೀರಾ, ತಮ್ಮ ಅದಕ್ಕೆ ಏನು ಹೇಳ್ತೀರಾ ಸರ್?
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಕರ್ನಾಟಕ ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷತೆಯನ್ನ ಕೊಟ್ಟಿದ್ದಾರೆ, ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅವರ ಗೌರವವನ್ನ, ಸರ್ಕಾರದ ಗೌರವವನ್ನ ಉಳಿಸ್ತಕ್ಕಂಥ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಇಡೀ ರಾಜ್ಯದ ಪಿ ಡಬ್ಲ್ಯೂ ಡಿ ರಸ್ತೆಗಳ ಅಭಿವೃದ್ಧಿಯನ್ನ ಕೈಗೊಳ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ತಾಲೂಕಿನಲ್ಲಿ ವಿಶೇಷವಾಗಿ ಕೆಲವು ರಸ್ತೆಗಳಾಗಿರ್ಬೋದು, ಈಗ ಬ್ರಿಡ್ಜಸ್ಗಳು, ಈಗ ಮಂಚನ ಬೆಲೆ ಕೆಲವು ಬ್ರಿಡ್ಜಸ್ ಇವೆಲ್ಲ
ಬ್ರಿಡ್ಜಸ್ ಅದು ಟೆಂಡರ್ಗೆ ಹೋಗಿದೆ, ಹದಿನೈದು ಕೋಟಿ ಸ್ಯಾಂಕ್ಷನ್ ಆಗಿದೆ, ಹೋಗಿದೆ.
ಅಲ್ಲೇ
ನೂರಕ್ಕೆ ನೂರು ಭಾಗ ಟೆಂಡರ್ಗೆ ಹೋಗಿದೆ. ನಿಮ್ಮ ಸ್ನೇಹಿತರು ಹಿಂದೆ ಐದು ವರ್ಷದಲ್ಲಿ ಮಾಡಲಿಲ್ಲ, ನಾವು ಮಾಡ್ತೀವಿ.
ವಿಶೇಷವಾಗಿ ಮಾಗಡಿ ತಾಲೂಕಿಗೆ ಏನ್ ಒತ್ತು ರಸ್ತೆಗಳು
ಎಲ್ಲ ಮಾಡ್ಬಿಟ್ಟವ್ರಲ್ಲ ನಮ್ಮ ಮಾಮ ಮಂಜು ಮಾಮ, ಯಾವ್ದು ಬ್ಯಾಲೆನ್ಸ್ ಇಲ್ಲ,
ಡಬಲ್ ರೋಡ್ ಮಾಡಿ ಹೋಗ್ಲಿ, ಸಿಂಗಲ್ ರೋಡ್ ಎಂಟೆಂಟು ಅಡಿ ರೋಡ್ಗಳವೆ ಹಳ್ಳಿಗಳ ಕಡೆ.
ಎಲ್ಲ ಮಾಡ್ಬಿಟ್ಟವ್ರಲ್ಲ ಗುರು, ಯಾವ್ದು ಬ್ಯಾಲೆನ್ಸ್ ಇಲ್ಲ. ಹುಡುಕ್ತಾ ಇದೀವಿ ಎಲ್ಲಿ ಮಾಡ್ಬೇಕು ಅಂತ ನಾವು.
ಅಲ್ಲ ಅಣ್ಣ, ಹಳ್ಳಿಗಳ ಕಡೆ ಎಂಟೆಂಟು ಅಡಿ ರೋಡ್.
ಈಗಾಗ್ಲೇ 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 ನೂರು ಕೋಟಿ ನೂರು ಕೋಟಿ ಅನುದಾನಕ್ಕೆ ಟೆಂಡರ್ ಕರೆದಿದ್ದೀವಿ. ಟೆಂಡರ್ನು ಕೂಡ ರಿಲೀಸ್ ಮಾಡ್ತೀವಿ ಬೇಕಾರೆ. ಈಗಾಗಲೇ ಬಿಡದಿ ಕೂಟಗಳಲ್ಲಿ ಕೆಲಸ ಪ್ರಾರಂಭ ಆಗಿದೆ, ಪ್ರತಿ ಗ್ರಾಮದಲ್ಲೂ ಕೂಡ ಕೆಲಸ ಪ್ರಾರಂಭ ಆಗಿದೆ. ಈ ಭಾಗದಲ್ಲಿ ಬಹುಶಃ ಸೋಮವಾರನೂ ಇಪ್ಪತ್ತನೇ ತಾರೀಕೇನೋ ಲಾಸ್ಟ್ ಡೇಟ್ ಇದೆ. ನಲವತ್ತು ಕೋಟಿ ಟೆಂಡರ್ ಕರೆದಿದ್ದೀವಿ, ಇನ್ನ ಮೂವತ್ತು ಕೋಟಿ ಟೆಂಡರ್ ನಾಳೆ ನಾಳೆ ಲಾಂಚ್ ಮಾಡ್ತಾ ಇದೀವಿ. ಇಷ್ಟು ಗ್ಯಾರಂಟಿ ಕೊಟ್ಟು ಅಭಿವೃದ್ಧಿನೂ ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ನಮ್ಮ ಮಾಮ ಅವರು ಸ್ವಲ್ಪ ಐದು ಒಂದ್ ಎರಡ್ ಮೂರು ವರ್ಷ ಸುಮ್ಮನಿರ್ಬೇಕು ಅಂತ ಮನವಿ ಮಾಡ್ತೀವಿ.